kalburgi ಉಸ್ತುವಾರಿ ಸಚಿವರೇ, ಏನ್ ನಡೆಯುತ್ತಿದೆ ನಿಮ್ಮ ಕ್ಷೇತ್ರದಲ್ಲಿ?
ಅಕ್ರಮ ಮರಳು ಗಣಿಗಾರಿಕೆ ಮಾಡ್ತಕ್ಕಂಥ ಗುಂಡಗಳ ಟೀಮೇ ಇದೆ. ನಿನ್ನೆ ನಾವು ಹೋರಾಟ ಮಾಡಬೇಕಾದ್ರೆ ಸಮಾಜದಿಂದ ಹತ್ತಿಕ್ಕಲು ಎಲ್ಲ ಲಿಂಗ್ ಪೂಜಾರಿ ಅಂತಕ್ಕಂಥ ಮರಳು ಮಾಫಿಯಾದ ಗುಂಡ ಆ ಬಡ ಕುಟುಂಬಕ್ಕೆ ಅಂಜಿಸ್ಕೇಸಿ, ಅವ್ರ ತಾಯಿಗೆ ಮತ್ತೆ ಅವ್ರ ತಮ್ಮಂದಿರಿಗೆಲ್ಲ ಅಂಜಿಸ್ಕೇಸಿ, ನಾಳೆಗೆ ನೀವು ಊರಾಗ ಬದುಕಕ್ಕಾಗಲ್ಲ, ತಿರ್ಗಾಡಕ್ಕಾಗಲ್ಲ, ಮಣ್ಣು ಮಾಡೋಕ್ಕಾಗಲ್ಲ ಅಂತ ಕೇಸಿ ಭಯ ಹಾಕ್ಸಿ 10 ಲಕ್ಷ ಕೊಡ್ತೀನಂತ ರಶೀದ್ ರಂಜೋಳ್ ಅಂತಕ್ಕಂಥ ಒಂದು ದಕ್ಕದಲ್ಲಿ ಜೀವ ಹೋಗಿದೆ. ಆ ಎಲ್ಲ ಲಿಂಗ್ ಪೂಜಾರಿ ಯಾರು 10 ಲಕ್ಷ ಕೊಡೋನು ಆ ಕುಟುಂಬಕ್ಕೆ?
ಪರ್ಮಿಷನ್ ಕೊಟ್ಟ ಅಧಿಕಾರಿಗಳು ಸಸ್ಪೆಂಡ್ ಆಗಿಲ್ಲ.
ಹಾಡ ಹಗಲೇ ಇವತ್ತಿನ ದಿವಸ ಸುಮಾರು ನೂರಾರು ಟಿಪ್ಪರ್ಗಳು ಇವತ್ತು ರಾಯಲ್ಟಿ ಇರಲಾರ್ದೆ ಹೋಗ್ತಪ್ಪ. ನೀವು ಪೊಲೀಸರು ಏನು ಮಾಡ್ತಾ ಇದ್ದೀರಿ? ಕಲಬುರಗಿಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟದ. ಇಲ್ಲಿರುವಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಉಸ್ತುವಾರಿ ಸಚಿವರು, ನೀವೇನು ಮಾಡ್ತಾ ಇದ್ದೀರಿ ಇವತ್ತಿನ ದಿವಸ? ನಿಮ್ಮದೇ ಸ್ವಕ್ಷೇತ್ರದಲ್ಲಿ ಇವತ್ತಿನ ದಿವಸ ರಾಜಾರೋಷವಾಗಿ ಇವತ್ತಿನ ದಿವಸ ಏನು ನೂರಾರು ಎಕರೆ ಇವತ್ತು ಲೂಟಿ ಹೆಂಗಾಗ್ಯದಪ್ಪ? ಬಳ್ಳಾರಿ ಗಣಿದಾಗನೂ ಲೂಟಿ ಆಗಿಲ್ಲ. ಈ ವಾಟರ್ ಟ್ಯಾಂಕ್ ಅದ ನೋಡಿ ಇಲ್ಲಿ ಮ್ಯಾಲ, ಇದಕ್ಕಿಂತ ಹೆಚ್ಚಿಗೆ ಉಸುಕು ಅಲ್ಲಿ ಜಮಾ ಅದ. ಇದು ಹಗಲತ್ತೆ ಹೋಗ್ಲಕತ್ತದ. ನೀವೇನು ಮಾಡ್ತಾ ಇದ್ದೀರಿ?
ಉಡ್ತಾ ಚಿತ್ತಾಪುರ ಮರಳು ಮಾಫಿಯಾ ಖುಲ್ಲಂ ಖುಲ್ಲಾ, ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ.